ಬೀದಿ ವ್ಯಾಪಾರಿಗಳು 40 ಲಕ್ಷ ಯಾಕೆ ತುಂಬಬೇಕು? ಇದಕ್ಕೆ ನೇರ ಹೊಣೆ ಕೇಂದ್ರ ಸರ್ಕಾರ. ಈ ಆದೇಶ ಎಲ್ಲಿಂದ ಬಂತು? GST ತೆರಿಗೆ ಕಟ್ಟುವಂತೆ ಆದೇಶಿಸಿದೆ. CGST, IGST ಜಾರಿಯನ್ನ ಕೇಂದ್ರೀಯ ಪ್ರಾಧಿಕಾರ ನಿರ್ವಹಿಸುತ್ತೆ. ನಮಸ್ಕಾರ, eedina TVಗೆ ಸ್ವಾಗತ. ನಾನು GM ಪವಿತ್ರ. ಬಡವರು ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಬದುಕನ್ನು ಕಟ್ಕೊಳ್ಳೋಣ ಅಂತ ಕನಸನ್ನು ಹೊಂದಿರ್ತಾರೆ. ಅದಕ್ಕೆ ಅಂತಾನೆ ಬೇಕರಿ, ಕಾಂಡಿಮೆಂಟ್ಸ್, ಟೀ, ಕಾಫಿ, ತರಕಾರಿ ಅಂಗಡಿಯನ್ನು ಇಟ್ಕೊಂಡು ಜೀವನ ಸಾಗಿಸ್ತಾರೆ. ಆದರೆ ವಾಣಿಜ್ಯ ತೆರಿಗೆ ಇಲಾಖೆ GST ಗುನ್ನಾ ಕೊಟ್ಟಿದೆ. ಸಣ್ಣ ಪುಟ್ಟ ಅಂಗಡಿಗಳು ಅಂದಮೇಲೆ ಅಲ್ಲಿ PhonePe, Google Pay, online payment mode ಇದ್ದೇ ಇರುತ್ತೆ. ವ್ಯಾಪಾರಿಗಳಿಗೂ ಆನ್ಲೈನ್ ಪೇಮೆಂಟ್ ಸ್ವೀಕರಿಸೋದು ಕಾಮನ್ ಆಗಿರುತ್ತೆ. ಆದರೆ ಅವರು ಹಿಂದೆಂದೂ ಕಂಡಿರದ, ಕೇಳಿರದ ಶಾಕ್ಗೆ ಅಂಗಡಿ ಮಾಲೀಕರು ಒಳಗಾಗಿದ್ದಾರೆ. ಆನ್ಲೈನ್ ಪೇಮೆಂಟ್ ನೋಡಿ ಟ್ಯಾಕ್ಸ್ ಕಟ್ಟುವಂತೆ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸನ್ನು ಕೊಟ್ಟಿದೆ. 40ರಿಂದ 60 ಲಕ್ಷ ರೂಪಾಯಿ ಅಂದರೆ 1 ಕೋಟಿವರೆಗೂ ದಂಡವನ್ನು ವಿಧಿಸಿತು. ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ಗೆ ವ್ಯಾಪಾರಸ್ಥರು ಕಂಗಾಲಾಗಿದ್ರು. ಸೊ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಕೊಡ್ತಾ ಇರುವಂಥ GST notice ರಾಜ್ಯದಲ್ಲಿ ತಲ್ಲಣವನ್ನು ಸೃಷ್ಟಿ ಮಾಡಿದೆ. ಲಕ್ಷಾಂತರ ರೂಪಾಯಿ ತೆರಿಗೆ ಪಾವತಿಸಬೇಕು ಅಂತ ನೋಟಿಸನ್ನು ಕಂಡು ವ್ಯಾಪಾರಿಗಳು ಶಾಕ್ ಆಗಿದ್ದಾರೆ. ಇದನ್ನು ವಿರೋಧಿಸಿ ಪ್ರತಿಭಟನೆಗೂ ಕರೆ ಕೊಟ್ಟಿದ್ದಾರೆ. ಇದರಿಂದಾಗಿ ಇಂದಿನಿಂದ 3 ದಿನ ಹಾಲು, ಹಾಲಿನ ಉತ್ಪನ್ನ ಮಾರಾಟ ಭಾಗಶಃ ಬಂದ್ ಆಗಲಿದೆ. ಸೊ ಈಗ ಎಲ್ಲೇ ವ್ಯಾಪಾರ ಮಾಡಿದ್ರೂ ಗ್ರಾಹಕರು ಪಾವತಿ ಮಾಡೋದು UPI ಮೂಲಕನೇ. ಸೊ 1 ರೂಪಾಯಿ ಬೆಂಕಿ ಪೊಟ್ಟಣದಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಪಾವತಿ ಕೂಡ ಇದೇ ಮಾದರಿಯಲ್ಲಿ ಆಗತ್ತೆ. ಆದರೆ ಕಳೆದ ಕೆಲವು ದಿನಗಳಿಂದ UPI ಮೂಲಕ ಹಣ ಸ್ವೀಕರಿಸ್ತಾ ಇರುವಂತಹ ವರ್ತಕರಿಗೆ ತೆರಿಗೆ ನೋಟಿಸ್ ಜಾರಿ ಮಾಡಲಾಗ್ತಾ ಇದೆ. ಲಕ್ಷ ಲಕ್ಷ ತೆರಿಗೆ ನೋಡಿ ವ್ಯಾಪಾರಿಗಳು ದಿಕ್ಕೆಟ್ಟು ಹೋಗಿದ್ದಾರೆ. ಸೊ ಇದರ ವಿರುದ್ಧ ಸಿಡಿದೆದ್ದಿರುವಂತಹ ಅಂಗಡಿ ಮಾಲೀಕರು ಇಂದಿನಿಂದ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ಆಡಿಷನ್ ಕಮಿಷನರ್ ಚಂದ್ರಶೇಖರ್ ನಾಯ್ಕ್ ಅವರು, ಒಟ್ಟು ವಹಿವಾಟನ್ನು ಗಮನಿಸಿ ನೋಟಿಸ್ ಕೊಡಲಾಗಿದೆ, ದಾಖಲೆ ಸಮೇತ ಸ್ಪಷ್ಟನೆ ನೀಡಿದ್ರೆ ಟ್ಯಾಕ್ಸ್ ಕಟ್ಟೋ ಪ್ರಮೇಯ ಬರೋದಿಲ್ಲ ಅಂತ ಗೊಂದಲಕ್ಕೆ ತೆರೆ ಎಳೆದಿದ್ರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಈ ನಡುವೆ ರಾಜಕೀಯ ಜಟಾಪಟಿಯು ಜೋರಾಗಿ ನಡೀತಾ ಇದೆ. ಸೋಮವಾರವಷ್ಟೇ ತೆರಿಗೆ ಇಲಾಖೆಯ ನೋಟಿಸ್ ಬಗ್ಗೆ DCM DK Shivakumar ಪ್ರತಿಕ್ರಿಯಿಸಿದ್ರು. ಬಿಜೆಪಿ ಬಾಳೆಹಣ್ಣನ್ನು ತಿಂದು ನಮ್ಮ ಬಾಯಿಗೆ ಒರೆಸ್ತಾ ಇದೆ ಅಂತ ಹೇಳಿದ್ರು. ಸೊ ಈ ಮಾತಿಗೆ ಬಿಜೆಪಿ MLC CT Ravi ಕೋತಿ ಕೆಲಸ ಮಾಡಿದ್ದು ನೀವು ಅಂತ DKಶಿಗೆ ತಿರುಗೇಟು ಕೊಟ್ಟಿದ್ರು. ಕರ್ನಾಟಕ ಬಿಜೆಪಿ ನಾಯಕರು ಈ ನೋಟಿಸ್ಗಳಿಗೂ ಕೇಂದ್ರ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ, ಇದು ಕರ್ನಾಟಕ ರಾಜ್ಯ ಸರ್ಕಾರದ ಕ್ರಮ ಅಂತ ಹೇಳ್ತಾರೆ. ಸೊ ವಾಣಿಜ್ಯ ತೆರಿಗೆ ಇಲಾಖೆ ರಾಜ್ಯ ಸರ್ಕಾರದ ಅಡಿ ಬರುತ್ತೆ ಅನ್ನೋದು ಬಿಜೆಪಿಗರ ವಾದ. ಸೊ ಇಲಾಖೆ ನಮ್ದಾದ್ರೂ ಮಾನದಂಡ ಕೇಂದ್ರದ್ದು ಅನ್ನೋದು ಕಾಂಗ್ರೆಸ್ನ ಪ್ರತಿವಾದ. ಸೊ ರಾಜಕೀಯ ಜಟಾಪಟಿ ನಡುವೆ ಕೆಲವು ವ್ಯಾಪಾರಿಗಳು UPI ಬಳಕೆಗೆ ಹಿಂದೇಟು ಹಾಕ್ತಿದ್ದಾರೆ. ಹೀಗಾಗಿ ಚಿಕ್ಕಬಳ್ಳಾಪುರದಲ್ಲಿ ಜನ ಮತ್ತೆ ಮತ್ತೆ ಎಟಿಎಂಗಳ ಮೊರೆ ಹೋಗಿದ್ದಾರೆ. ಹಾಗಾದ್ರೆ GST ಯಾವ ಸರ್ಕಾರದ ಅಡಿ ಬರುತ್ತೆ ಅನ್ನೋದನ್ನು ನೋಡೋದಾದ್ರೆ, GST ಕಾನೂನಿನ ಜಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಕಾರದಿಂದ ನಡೆಯುತ್ತೆ. ಮೋದಿ, ಅಮಿತ್ ಶಾ GSTಯನ್ನು ತರುವಾಗಲೇ ಈ ಸುಲಿಗೆ ಮಾಡೋ ಹುನ್ನಾರವನ್ನ ನಡೆಸಿದ್ರು. ಸೊ ಈಗ ಒಂದೊಂದೇ ವಿಚಾರಗಳು ಲಿಂಕ್ ಆಗ್ತಾ ಇದೆ. ಸೊ UPI data ಆಧಾರದ ಮೇಲೆ ನೋಟಿಸ್ ಕಳಿಸೋ ಕ್ರಮ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಶುರುವಾದರೂ ಸಹ GST ಕಾನೂನಿನ ಚೌಕಟ್ಟು ಮತ್ತು ತೆರಿಗೆ ದರಗಳನ್ನು GST counselling ನಿರ್ಧರಿಸಲಾಗುತ್ತೆ. ಆದ್ರಿಂದ ಕೇಂದ್ರ ಸರ್ಕಾರಕ್ಕೆ ಯಾವುದೇ ಪಾತ್ರ ಇಲ್ಲ ಅಂತ ಹೇಳೋದು ಶುದ್ಧ ತಪ್ಪು. ಇನ್ನು ಭಾರತದಲ್ಲಿ GST goods and services tax ಒಂದು ಸಮಗ್ರ ಬಹುಹಂತದ ತೆರಿಗೆಯಾಗಿದ್ದು, ಇದನ್ನು 2017 ಜುಲೈ 1ಕ್ಕೆ ಜಾರಿಗೆ ತಂದರು. ಸೊ GSTಯನ್ನು ಎರಡು ಪ್ರಮುಖ ಭಾಗಗಳಾಗಿ ವಿಂಗಡಿಸಲಾಗುತ್ತೆ. CGST ಇದನ್ನು ಮೋದಿ ಸರ್ಕಾರ ಸಂಗ್ರಹಿಸುತ್ತೆ, ಇನ್ನೊಂದು SGST ಇದನ್ನು ರಾಜ್ಯ ಸರ್ಕಾರ ಸಂಗ್ರಹಿಸುತ್ತೆ. ಸೊ ರಾಜ್ಯದೊಳಗಿನ ವಹಿವಾಟುಗಳಿಗೆ ಇಂಟ್ರಾ ಸ್ಟೇಟ್ ಒಟ್ಟು GSTಯ ದರವನ್ನು CGST ಮತ್ತು SGST ಅಂತ ಎರಡು ಸಮಾನ ಭಾಗಗಳಾಗಿ ವಿಭಜಿಸಲಾಗುತ್ತೆ. ಉದಾಹರಣೆಗೆ 18% GST ದರ ಇದ್ದರೆ 9% CGST ಕೇಂದ್ರಕ್ಕೆ ಮತ್ತು ಇನ್ನೂ ಉಳಿದಂಥ 9% SGST ರಾಜ್ಯಕ್ಕೆ ಹೋಗುತ್ತೆ. ಸೊ ರಾಜ್ಯಗಳ ನಡುವಿನ ವಹಿವಾಟುಗಳಿಗೆ ಇಂಟರ್ ಸ್ಟೇಟ್ ಅಥವಾ ಇಂಟಿಗ್ರೇಟೆಡ್ GST ಅನ್ವಯ ಆಗುತ್ತೆ. ಸೊ ಕರ್ನಾಟಕದಲ್ಲಿ SGST ರಾಜ್ಯ ಸರ್ಕಾರಕ್ಕೆ ಸಂಗ್ರಹ ಆಗುತ್ತೆ. ಆದರೆ GST ಕಾನೂನಿನ ರಚನೆ ಮತ್ತು ದರಗಳನ್ನು GST ಕೌನ್ಸಿಲ್ನಿಂದ ನಿರ್ಧರಿಸಲಾಗುತ್ತೆ. ಸೊ ಇದರಲ್ಲಿ ಮೋದಿ ಶಾ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸಹ ಪ್ರತಿನಿಧಿಗಳನ್ನು ಹೊಂದಿರ್ತಾರೆ. ಆದ್ದರಿಂದ GST ಒಂದು ಸಹಕಾರಿ ಒಕ್ಕೂಟ ವ್ಯವಸ್ಥೆ ಆಗಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ತೆರಿಗೆ ಸಂಗ್ರಹದಲ್ಲಿ ಪಾಲ್ಗೊಳ್ಳುತ್ತೆ. ಸೊ ರಾಜ್ಯ ಸರ್ಕಾರ ಈ ಹಣವನ್ನು ಮೋದಿ ಸರ್ಕಾರಕ್ಕೆ ಕೊಟ್ಟ ನಂತರ ಮೋದಿ ಸರ್ಕಾರ ಯಾವ ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಪಾಲು ಅಂತ ತೆರಿಗೆ ಹಣವನ್ನು ಹಂಚಿಕೆ ಮಾಡುತ್ತೆ. ಸೊ ಈ GST ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರದ ಯಾವುದೇ ಪಾತ್ರ ಇಲ್ಲ. ಇಲ್ಲಿ ಎಲ್ಲ ನೇರ ಹೊಣೆ ಪಾತ್ರ ಇರೋದು ಮೋದಿ, ಅಮಿತ್ ಶಾದು ಮಾತ್ರ. ಹೆಸರಿಗೆ ಮಾತ್ರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಮನ್ವಯದಲ್ಲಿ GST ಕೆಲಸ ಮಾಡುತ್ತೆ ಅಂತ ಹೇಳೋದು. ಇಲ್ಲಿ ಎಲ್ಲ ನಡೆಯೋದು ಮೋದಿ ಮತ್ತು ಅಮಿತ್ ಶಾ ಹೇಳ್ದಂತೆನೆ. ಸೊ ಕರ್ನಾಟಕದಲ್ಲಿ ಸಣ್ಣ ವ್ಯಾಪಾರಿಗಳಿಗೆ GST ನೋಟಿಸ್ಗಳನ್ನು ಕರ್ನಾಟಕ ವಾಣಿಜ್ಯ ಇಲಾಖೆ UPI data ಆಧಾರದ ಮೇಲೆ ಕಳುಹಿಸಿದೆ. ಸೊ ಈ ನೋಟಿಸ್ಗಳು ವಾರ್ಷಿಕ ವಹಿವಾಟು 40 ಲಕ್ಷ ರೂಪಾಯಿಗಳನ್ನು ಮೀರಿದ ವ್ಯಾಪಾರಿಗಳಿಗೆ GST ತೆರಿಗೆ ಕಟ್ಟುವಂತೆ ಆದೇಶ ನೀಡಿದೆ. ಸೊ ಕೆಲವು ಟೈಮ್ನಲ್ಲಿ 1 ಕೋಟಿ ರೂಪಾಯಿಗಳವರೆಗಿನ ದಂಡವನ್ನು ಸಹ ಈಗಾಗಲೇ ವಿಧಿಸಲಾಗಿದೆ. ಸೊ ಈ ನೋಟಿಸ್ಗಳು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಬಂದಿರೋದ್ರಿಂದ ಇದು ರಾಜ್ಯ ಸರ್ಕಾರದ ಕ್ರಮ ಅಂತ ಭಾವಿಸಲಾಗಿದೆ. ಆದರೆ ಇದರಲ್ಲಿ ಮೋದಿ ಮತ್ತು ಅಮಿತ್ ಶಾ ಪಾಲು ಇದೆ ಅನ್ನೋದನ್ನು ನಾವು ಕಡೆಗಣಿಸೋ ಹಾಗೆ ಇಲ್ಲ. ಸೊ GST ಕಾನೂನಿನ ಜಾರಿಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಟ್ಟಿಗೆ ನಿರ್ವಹಿಸುತ್ತೆ. ಕರ್ನಾಟಕದಲ್ಲಿ ಬೆಂಗಳೂರು ಸೆಂಟ್ರಲ್ ಟ್ಯಾಕ್ಸ್ ಝೋನ್ ಕೇಂದ್ರ ಸರ್ಕಾರದ ಕೇಂದ್ರೀಯ ತೆರಿಗೆ ಪ್ರಾಧಿಕಾರವಾಗಿದ್ದು GST ಕಾನೂನಿನ ಜಾರಿಗೆ ಜವಾಬ್ದಾರಿಯಾಗುತ್ತೆ. ಸೊ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ SGST ಜಾರಿಗೆ ಜವಾಬ್ದಾರ ಆಗಿದ್ರೆ CGST ಮತ್ತು IGST ಜಾರಿಯನ್ನ ಕೇಂದ್ರೀಯ ಪ್ರಾಧಿಕಾರ ನಿರ್ವಹಿಸುತ್ತೆ. ಆದ್ರಿಂದ ಈ ನೋಟಿಸ್ಗಳು ರಾಜ್ಯದಿಂದ ಬಂದಿರುವಂತೆ ಕಂಡರೂ ಸಹ GST ಕಾನೂನಿನ ಚೌಕಟ್ಟಿನಲ್ಲಿ ಮೋದಿ, ಅಮಿತ್ ಶಾ ಅವರ ಮಾರ್ಗಸೂಚಿಗಳನ್ನು ಸಹ ಒಳಗೊಂಡಿರುತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಸಣ್ಣ ವ್ಯಾಪಾರಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಬೇಕ್ರಿ, ಟೀ, ಕಾಫಿ ಮತ್ತು ತರಕಾರಿ ಅಂಗಡಿಗಳಿಗೆ ಈ ನೋಟಿಸ್ಗಳು ಆರ್ಥಿಕವಾಗಿ ಭಾರ ಆಗುತ್ತೆ. UPI ಮೂಲಕ ಸಂಗ್ರಹ ಆದಂಥ ವಹಿವಾಟಿನ ಡೇಟಾವನ್ನು ಆಧರಿಸಿ ಈ ವ್ಯಾಪಾರಿಗಳ ವಾರ್ಷಿಕ ವಹಿವಾಟು 40 ಲಕ್ಷ ರೂಪಾಯಿಗಳನ್ನು ಮೀರಿದೆ ಅಂತ ತೆರಿಗೆ ಇಲಾಖೆ ಗುರುತಿಸಿದೆ. ಸೊ GST ಕಾನೂನಿನ ಪ್ರಕಾರ 40 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ವಹಿವಾಟು ಹೊಂದಿರುವಂಥ ವ್ಯಾಪಾರಿಗಳು GST ನೋಂದಣಿಗೆ ಒಳಪಡ್ತಾರೆ. ಆದರೆ ಈ ಸಣ್ಣ ವ್ಯಾಪಾರಿಗಳು ತಮ್ಮ ವಹಿವಾಟಿನಿಂದ GSTಯಿಂದ ವಿನಾಯಿತಿ ಪಡೆಯಬಹುದಾದಂಥ ದಾಖಲೆಗಳನ್ನು ಸರಿಯಾಗಿ ನಿರ್ವಹಿಸದೆಯೂ ಇರಬಹುದು. ಯಾಕಂದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ಈ ಬಗ್ಗೆ ಐಡಿಯಾ ಇರೋದು ಕಡಿಮೆ. ಸೊ ಬಿಜೆಪಿಗರ ಹೇಳಿಕೆ ರಾಜ್ಯ ಸರ್ಕಾರದ ಪಾತ್ರವನ್ನು ಒತ್ತಿ ಹೇಳಿದ್ರು ಮೋದಿ ಹಾಗೂ ಅಮಿತ್ ಶಾ ಪಾತ್ರವನ್ನು ಸಂಪೂರ್ಣವಾಗಿ ನಿರಾಕರಿಸೋದು ಸರಿಯಲ್ಲ. ಬಹುಶಃ GST ಬಗ್ಗೆ ಬಿಜೆಪಿಯವರಿಗೆ ಅರಿವಿಲ್ಲದೆ ಇರಬಹುದು, ಆದರೆ ಮಾತಾಡೋದಕ್ಕೂ ಮೊದಲು ಯಾವುದೇ ವಿಚಾರವನ್ನು ಅಳೆದು ತೂಗಿ ಮಾತಾಡಬೇಕಲ್ವಾ?